ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ 2000 ಹಣ ಮಹಿಳೆಯರ ಖಾತೆಗೆ ಜಮಾ ಆಗಿದೆ ಅಂತ ಹೇಳಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರ ಜೊತೆಗೆ annabhaagyayojane ಹಣವೂ ಕೂಡ ಜಮಾ ಆಗಿದೆ. ಈಗಾಗಲೇ gruhalaxmiyojane ಹಣ 11ನೇ ಕಂತಿನ ಹಣ ಖಾತೆಗಳಿಗೆ ಜಮಾ ಆಗಿದೆ. ನಿನ್ನೆ ಸ್ವಲ್ಪ ಜನರಿಗೆ ಜಮಾ ಆಗಿದೆ, ಹಾಗೆ ಮೊನ್ನೆ, ಹಾಗೆ ಇವತ್ತು ಕೂಡ ಸ್ವಲ್ಪ ಜನರ ಖಾತೆಗೆ ಹಣ ಜಮಾ ಆಗಿದೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಹಣ ಬರ್ದೇ ಇದ್ದವರಿಗೆ ಯಾಕೆ ಹಣ ಬಂದಿಲ್ಲ, ನೀವೇನ್ ಮಾಡ್ಬೇಕು ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ತುಂಬಾ ಜನಕ್ಕೆ annabhaagyayojane ಹಣ ಬಂದಿಲ್ಲ. ಯಾವ ಕಾರಣಕ್ಕೆ ನಿಮಗೆ ಬಂದಿಲ್ಲ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ಪ್ರತಿ ಸರಿ ಹೇಳುವ ಹಾಗೆ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ gruhalaxmiyojane ಹಣ ಬರಲ್ಲ ಅನ್ನೋದು ಎಲ್ಲರಿಗೂ ಕೂಡ ಒಂದು ಗೊಂದಲ ಇತ್ತು ಅಂತಾನೆ ಹೇಳ್ಬೋದು. 11ನೇ ಕಂತಿನ ಹಣ ಬರಲ್ಲ, ಇನ್ ಮುಂದೆ ಅಂತ ಹೇಳಿ ಬಿಜೆಪಿ ಮತ್ತೆ ಜೆಡಿಎಸ್ ಅಲ್ಲಿ ಇರುವಂತಹ ಕೆಲವೊಂದಿಷ್ಟು ಸಚಿವರುಗಳು ಜಾಸ್ತಿ ವಾಗ್ವಾದವನ್ನ ಕೂಡ ಮಾಡಿದ್ರು ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಟೀಕೆಗಳನ್ನು ಕೂಡ ಮಾಡಿದ್ರು. ಇನ್ ಮುಂದೆ gruhalaxmiyojane ಬರಲ್ಲ, ಯಾವ್ದು ಗ್ಯಾರಂಟಿಗಳು ಕೂಡ ಮುಂದುವರಿಯೋದಿಲ್ಲ, ಈ ಗ್ಯಾರಂಟಿಗಳನ್ನೆಲ್ಲವೂ ಇಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಸರ್ಕಾರದಲ್ಲಿ ಯಾವುದೇ ರೀತಿಯಾಗಿ ಯೋಜನೆಗಳನ್ನ ಅನುಷ್ಠಾನ ಮಾಡ್ಲಿಕ್ಕೂ ದುಡ್ಡಿಲ್ಲ, ಹಾಗೇನೆ ಯೋಜನೆಗಳನ್ನ ಕಂಟಿನ್ಯೂ ಮಾಡೋಕ್ಕೂ ಕೂಡ ದುಡ್ಡಿಲ್ಲ. ಸುಮ್ನೆ ನಿಮ್ಗೆ ಎಲೆಕ್ಷನ್ ಮುಗಿಯೋ ತನಕ ಸುಮ್ನೆ ಒಂದು ಸುಳ್ಳನ್ನ ಹೇಳಿದ್ದಾರೆ. ಅದ್ರ ಮುಂದೆ ನಿಮ್ಗೆ ಅವರು ಎಲೆಕ್ಷನ್ ಅಲ್ಲಿ ಸೋತ್ರೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ ಅಂತ ಹೇಳಿ ಸಾಕಷ್ಟು ಅವರ ಬಗ್ಗೆ ಟೀಕೆಗಳನ್ನ ಮಾಡಿದ್ರು ಅಂತಾನೆ ಹೇಳ್ಬೋದು. ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಒಂದು ಪ್ರತ್ಯುತ್ತರವನ್ನ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಾವು ಯಾವುದೇ ಗ್ಯಾರಂಟಿಗಳನ್ನ ಕ್ಯಾನ್ಸಲ್ ಮಾಡಲ್ಲ ಅಂತ ಹೇಳಿತ್ತು, ಬಟ್ ಎಲ್ಲೂ ಕೂಡ ದುಡ್ಡನ್ನ ಹಾಕಿರ್ಲಿಲ್ಲ. ಅದಕ್ಕೋಸ್ಕರ ಜನರಿಗೂ ಕೂಡ ಸ್ವಲ್ಪ ಮಟ್ಟಿಗೆ ಇದೇನಪ್ಪಾ ಹೇಳ್ತಾ ಇದ್ದಾರೆ, ಬಟ್ ಎಲ್ಲೂ ಕೂಡ ದುಡ್ಡೇ ಹಾಕ್ತಾ ಇಲ್ಲ, ಇದು ನಿಜವಾಗ್ಲೂ ದುಡ್ಡು ಹಾಕ್ತಾರಾ, ಏನ್ ಕತೆ ಅನ್ನೋದು ಎಲ್ಲರಿಗೂ ಕೂಡ ಒಂದಿಷ್ಟು ಗೊಂದಲಗಳಿತ್ತು ಅಂತಾನೆ ಹೇಳ್ಬೋದು. ಆದ್ರೆ ಈಗ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ 2000 ಹಣ ಜಮಾ ಆಗಿದೆ. ಅದರ ಜೊತೆಗೆ ಪೆಂಡಿಂಗ್ ಇರುವಂತಹ ಮಹಿಳೆಯರಿಗೆ ಕೂಡ ಜಮಾ ಆಗಿದೆ. ಸ್ನೇಹಿತರೆ, ತುಂಬಾ ಜನ ಕೇಳ್ಬೋದು, ನಮ್ಗಿನ್ನು 2000 ಜಮಾನೇ ಆಗಿಲ್ಲ, ನಮಗಿನ್ನು ಬಂದಿಲ್ಲಲ್ಲ, ನಾವು ಚೆಕ್ ಮಾಡ್ತಾ ಇದೀವಲ್ಲ ಅಂತ ಹೇಳಿ. ಸ್ನೇಹಿತರೆ, ಈ ಖಾತೆಗೆ ಜಮಾ ಆಗಿ 2 ದಿನಗಳು ಆಗಿದೆ ಅಂತಾನೆ ಹೇಳ್ಬೋದು. ಬರ್ದೇ ಇದ್ದವರು ದಯವಿಟ್ಟು ನಿಮ್ಮ ಖಾತೆಯನ್ನ ಚೆಕ್ ಮಾಡ್ಕೊಳ್ಳಿ. ಈಗಾಗ್ಲೇ 11ನೇ ಕಂತಿನ ಹಣವನ್ನ ಕೇವಲ 5 ಲಕ್ಷ ಜನ ಮಹಿಳೆಯರಿಗೆ ಜಮಾ ಮಾಡಿದ್ದಾರೆ. ಅಂದ್ರೆ ಫಸ್ಟ್ ಏನ್ ಮಾಡ್ತಾರೆ, ಟ್ರಯಲ್ ಮಾಡ್ತಾರೆ. 5 ಲಕ್ಷ ಜನರಿಗೆ ಮಹಿಳೆಯರಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಜನ ಮಹಿಳೆಯರು ಅರ್ಜಿಯನ್ನ ಹಾಕಿದಿರಲ್ವಾ, ಇದರಲ್ಲಿ 5 ಲಕ್ಷ ಜನರಿಗೆ ಹಾಕಿದ್ದಾರೆ. ತದನಂತರ ಇನ್ನೊಂದು 2 ಡೇಸ್ ಅಲ್ಲಿ, ಅಂದ್ರೆ ಈ ತಿಂಗಳು ಮುಗಿಯೋ ಅಷ್ಟರಲ್ಲಿ gruhalaxmiyojane 11ನೇ ಕಂತಿನ ಹಣ ಪ್ರತಿಯೊಬ್ಬರಿಗೂ ಕೂಡ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಪೆಂಡಿಂಗ್ ಇರುತ್ತೆಯಲ್ಲ gruhalaxmiyojane ಹಣ, ಆ ಪೆಂಡಿಂಗ್ ಇರುವಂತಹ ಹಣವೂ ಕೂಡ ನಿಮ್ಮ ಖಾತೆಗೆ ಜಮಾ ಆಗತ್ತೆ ಅಂತ ಹೇಳಿ ಒಂದು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು. ನಾವು ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣವನ್ನ ಜಮಾ ಮಾಡಿದೀವಿ, ಅದರ ಜೊತೆಗೆ ಪೆಂಡಿಂಗ್ ಇರುವಂತಹ ಹಣವನ್ನು ಕೂಡ ಜಮಾ ಮಾಡ್ತಾ ಇದೀವಿ. ಈಗ 5 ಲಕ್ಷ ಜನ ಮಹಿಳೆಯರಿಗೆ ಮಾತ್ರ ಜಮಾ ಮಾಡಿದೀವಿ ಅಂತ ಹೇಳಿ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ನಿಮ್ಮ ಖಾತೆಗಳನ್ನ ಚೆಕ್ ಮಾಡ್ಕೊಳ್ಳಿ. ಸೊ ನನ್ನ ಯಾರು ಈ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಇದ್ದೀರೋ, ಸೊ ಇವ್ರಿಗೆ ಒಬ್ರಿಗಾರು gruhalaxmiyojane 11ನೇ ಕಂತಿನ ಹಣ ಬಂದಿರತ್ತೆ. ದಯವಿಟ್ಟು ನೀವು ಒಬ್ರಾದ್ರೂ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನಿಮ್ಗೆ ಬಂದಿದ್ರೆ. ಸೊ ಯಾಕಂದ್ರೆ ನೀವು ಮಾಡುವ ಪ್ರತಿ ಒಂದು ಕಮೆಂಟ್ಗಳನ್ನ ನಿಮ್ಮ ಕೊಲಿಗ್ ಏನಿರ್ತಾರೆ, ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿಯವರು ನೋಡ್ತಾರೆ. ಅದ್ರ ಜೊತೆಗೆ ಸೊ ನನ್ನ ಫ್ಯಾಮಿಲಿಯಲ್ಲಿ ಏನ್ ಯೂಟ್ಯೂಬ್ ಫ್ಯಾಮಿಲಿ ಇದೆ ಅವರಲ್ಲೂ ಕೂಡ ಒಬ್ರು ನಿಮ್ಮ ಕಮೆಂಟ್ ಅನ್ನ ಓದ್ತಾರೆ. ಸೊ ಅವರಿಗೂ ಕೂಡ ಇವ್ರಿಗೆ ಬಂದಿದ್ಯಾ ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತೆ. ಹಾಗೆ ನಿಮ್ಮ ಕಮೆಂಟ್ಗಳಿಗೆ ಒಂದು ಲೈಕ್ ಕೂಡ ಕೊಡ್ತಾರೆ. ದಯವಿಟ್ಟು ಪ್ರತಿಯೊಬ್ರು ಕೂಡ ಕಮೆಂಟ್ ಮಾಡಿ, ಬಂದಿದ್ರೆ ಬಂದಿದೆ ಅಂತ ತಿಳಿಸ್ಕೊಡಿ, ಬಂದಿಲ್ಲ ಅಂದ್ರೆ ಬಂದಿಲ್ಲ ಅಂತ ತಿಳಿಸ್ಕೊಡಿ. ಬಂದಿಲ್ಲ ಅಂದ್ರೆ ಯೋಚನೆ ಮಾಡ್ಬೇಡಿ, ಈ ತಿಂಗಳು ಮುಗಿಯೋದ್ರೊಳಗೆ ನಿಮ್ ಖಾತೆಗೆ ಬರುತ್ತೆ. ಯಾಕಂದ್ರೆ ಒಂದೇ ಸರಿಗೆ ಎಲ್ಲರಿಗೂ ಕೂಡ ಜಮಾ ಮಾಡಲ್ಲಲ್ವಾ, 5 ಲಕ್ಷ ಜನರಿಗೆ ಹಾಕ್ತಾರೆ, 10 ಲಕ್ಷ ಜನರಿಗೆ ಹಾಕ್ತಾರೆ, ಟೋಟಲ್ ಆಗಿ ಒಂದು 10-10 ಲಕ್ಷ ಜನರಿಗೆ ಈ ತರ ಹಾಕ್ತಾ ಹೋಗ್ತಾರೆ. ಫಸ್ಟಿಂದ ನೀವು gruhalaxmiyojane ಹಣವನ್ನ ಪಡ್ಕೊಂತಾ ಇದೀರಲ್ವಾ, ಅದೇ ರೀತಿಯಾಗಿ ಮಾಡ್ತಾರೆ. ಬಟ್ ಸರ್ಕಾರದ ಕಡೆಯಿಂದನೂ ಎಲ್ಲರಿಗೂ ಒಂದೇ ಸರಿ ಹಾಕ್ಬಿಟ್ರೆ ಮಹಿಳೆಯರಿಗೆಲ್ಲರಿಗೂ ಒಂದು ಖುಷಿ ಆಗುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿ ಮಾಡ್ಬೇಕು ಸರ್ಕಾರ ಕೂಡ. ಯಾಕಂದ್ರೆ ಎಲ್ಲರಿಗೂ ಒಂದೇ ಸರಿ gruhalaxmiyojane ಹಣ ಬಂತು ಅಂದ್ರೆ ಒಂದು ಖುಷಿ ಮಹಿಳೆಯರಿಗೆಲ್ಲ. ಸೊ ಬಂದಿಲ್ಲ ಅಂದ್ರೆ ಇವ್ರಿಗೆ ಬಂದಿದೆ, ನಮ್ಗೆ ಯಾಕೆ ಬಂದಿಲ್ಲ, ಹಾಗಾದ್ರೆ ನಮ್ಮ ಅರ್ಜಿ ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ಟಿದ್ಯಾ, ಅಥವಾ ನಮ್ಗೆ ಏನಕ್ಕೋಸ್ಕರ ಹಣ ಹಾಕಿಲ್ಲ, ನಮ್ಗೆ ಯಾಕೆ ಹಂಗಾದ್ರೆ ನಮ್ಮ ಹಣವೇ ಬರಲ್ವಾ ಅನ್ನೋದೊಂದಿಷ್ಟು ಮಹಿಳೆಯರಿಗೆ ಗೊಂದಲಗಳು ಜಾಸ್ತಿ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ನನ್ನ ಪ್ರಕಾರ ಫಸ್ಟೇನೆ ಒಂದೇ ಸರಿ ಎಲ್ಲಾ ಮಹಿಳೆಯರಿಗೂ ಹಾಕ್ಬೇಕು ಅಂತ ನನ್ನ ಉದ್ದೇಶ. ಸೊ ಅದೇ ರೀತಿ ಆಗ್ಲಿ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ಸೊ ಒಬ್ರಿಗೆ gruhalaxmiyojane ಬಂತು ಅಂದ್ರೆ ಅವ್ರ ರಿಲೇಟಿವ್ಸ್ಗೋ ಅಥವಾ ಫ್ರೆಂಡ್ಸ್ಗೋ ಅಥವಾ ಅಕ್ಕಪಕ್ಕ ಮನೆಯವರಿಗೆ ನಮ್ಗ್ ಬಂತು ನಿಮಗ್ ಬಂತ ಅಂತ ಕೇಳೋಂಥದ್ದು. ಸೊ ಪಕ್ಕದವ್ರ ಮನೆಗೆ ಬಂದಿಲ್ಲ ಅಂದ್ರೆ ಇವ್ರಿಗಿನ್ನೂ ಬಂದಿಲ್ಲ, ನಮ್ಗೆ ಯಾಕೆ ಬಂದಿಲ್ಲ ಅನ್ನೋದು ಒಂದು ಬೇಜಾರ್ ಸಂಗತಿ. ಅದಕ್ಕೆ ಸರ್ಕಾರ ಏನ್ ಮಾಡ್ಬೇಕು ಅಂದ್ರೆ ಎಲ್ಲಾ ಮಹಿಳೆಯರಿಗೂ ಒಂದೇ ಸರಿ ಹಾಕುವಂತ ವ್ಯವಸ್ಥೆಯನ್ನ ಮಾಡ್ಬೇಕು. ಬಟ್ ಅವ್ರಿಗೂ ಕೂಡ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಇರುತ್ತೆ ಅಲ್ವಾ, ಅದಕ್ಕೋಸ್ಕರ ಮೇ ಬಿ ಡಿಲೇ ಮಾಡ್ತಾ ಇದ್ದಾರೆ. ಸೊ ನಿಮಗೆ ಬಂದಿದ್ರೆ ದಯವಿಟ್ಟು ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಬರ್ದೇ ಇದ್ದವರು ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ, ಬರುತ್ತೆ. ಹಾಗೆ annabhaagyayojane ಹಣದ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. annabhaagyayojane ಹಣ ಈಗಾಗಲೇ ಜಮಾ ಆಗ್ಬಿಟ್ಟಿದೆ. ತುಂಬಾ ಜನಕ್ಕೆ ಹಣ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದ್ರೆ ನೀವು 1, 2 ಕಂತ್ 3ನೇ ಕಂತಾಗ annabhaagyayojane ಬಂತು. ಆಮೇಲೆ ಏನ್ ಮಾಡ್ಬಿಟ್ಟಿದ್ದೀರಾ, ನೀವು ರೇಷನ್ ಅಂಗಡಿ ಹೋಗ್ಬಿಟ್ಟು ಅನ್ನ ಅಕ್ಕಿ ಭಾಗ್ಯ ಅಕ್ಕಿ ಹಣ ಇರತ್ತಲ್ವಾ, ಅಕ್ಕಿ ಹಣ ಬರ್ಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೀರಾ. ಅಕ್ಕಿಯನ್ನ ನೀವು ತಗೊಂತಾನೆ ಇಲ್ಲ. ಒಂದೆರಡು ಕಂತು ಅಕ್ಕಿ ತಗೋಬಿಟ್ರಿ. ಸೊ ತದನಂತರ ನೀವು ಅಕ್ಕಿನೇ ತಗೊಂತಾ ಇಲ್ಲ, ರೇಷನ್ ಅಂಗಡಿ ಹೋಗ್ತಾ ಇಲ್ಲ, ಏನೂ ಕೂಡ ನಿಮ್ಮ ರೇಷನ್ ಕಾರ್ಡ್ ಆಕ್ಟಿವ್ ಅಲ್ಲಿ ಇಲ್ಲ ಅಂದ್ರೆ ಅವರು ನಿಮ್ಗೆ annabhaagyayojane ಹಣವನ್ನ ಸರ್ಕಾರದ ಕಡೆಯಿಂದ ಹಾಕೋಲ್ಲ ಸ್ನೇಹಿತರೆ. ನೀವು ಪ್ರತಿ ತಿಂಗಳು ಹೋಗಿ 5 ಕೆಜಿ ಅಕ್ಕಿಯನ್ನ ಪಡ್ಕೋಬೇಕು. ನಿಮ್ಗೆ ಇಲ್ಲಿ 5 ಕೆಜಿ ಅಕ್ಕಿಯ ಬದಲು ಹಣವನ್ನ ನಿಮ್ ಖಾತೆಗೆ ಹಾಕ್ತಾ ಇರೋದಿಲ್ಲ. 5 ಕೆಜಿ ತಗೊಂಡ್ರೆ ತಾನೇ ನೀವು ಪ್ರತಿ ತಿಂಗಳು ಇಲ್ಲ ನಾವು ಹಣವನ್ನ ನಿಮ್ಗೆ ಸರ್ಕಾರ ಹಾಕುವಂಥದ್ದು. ಇಲ್ಲಿ ಹಣವೇ ಬರಬೇಕು, ಅಕ್ಕಿಯನ್ನ ನಾವು ತಗೊಳಲ್ಲ, ನಮ್ಗೆ ಅಕ್ಕಿ ಬೇಡ, ಹಣ ಬಂದ್ರೆ ಸಾಕು ಅಂತ ಯೋಚನೆ ಮಾಡಿದ್ರೆ ಹಣ ಬರಲ್ಲ.
ಸೊ ಅಕ್ಕಿಯನ್ನ ನೀವು ತಗೊಂಡಿರೋದು ಸರ್ಕಾರಕ್ಕೆ ಅಪ್ಡೇಟ್ ಆಗ್ಬೇಕು, ಅವಾಗ ಮಾತ್ರ ಸರ್ಕಾರದ ಕಡೆಯಿಂದ ನಿಮ್ಗೆ ಹಣವನ್ನ ವರ್ಗಾವಣೆ ಮಾಡ್ತಾರೆ. ಬರೀ ಹಣ ಮಾತ್ರ ಬರ್ರಿ, ನಮ್ಗೆ ಅಕ್ಕಿಯೇ ಬೇಡ ಬೇಡ ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ಸರ್ಕಾರಕ್ಕೆ ಅದು ಅಪ್ಡೇಟೇ ಗೊತ್ತಾಗಲ್ಲ. ನೀವು ಅನ್ನ ಬೇಕೋ ಬೇಡವಾ, ಇವರಿಗೆ ನೀಡಿದ್ಯೋ ಇಲ್ಲ ಅಂತಾನೆ ಗೊತ್ತಾಗಲ್ಲ. ಯಾಕಂದ್ರೆ ಇದು annabhaagyayojane ಹಣ. ಸೊ ಅಕ್ಕಿ ಬದಲು ಹಣವನ್ನ ಕೊಡ್ತಾ ಇರೋದಲ್ವಾ. ಸೊ ಯಾರೆಲ್ಲ ನೀವು ಈ ತರ ಮಾಡ್ಸಿದಿರ ನಿಮ್ಗೆ annabhaagyayojane ಹಣ ಬರಲ್ಲ. ಅಕ್ಕಿನೂ ತಗೊಂಡು ಹಣನೂ ಬಂದಿಲ್ಲ ಅಂದ್ರೆ ನೀವು ಫುಡ್ ಆಫೀಸಿಗೆ ಹೋಗಿ ಎನ್ಕ್ವೈರಿ ಮಾಡಬೇಕು. ಸೊ ಇಲ್ಲಿ ನಾವೇನೂ ಮಾಡಿಲ್ಲ ಅಂದ್ರೆ ಖಂಡಿತ ನಿಮ್ಗೆ annabhaagyayojane ಹಣ ಬರೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, ಮಹಿಳೆಯರಿಗೆಲ್ಲರಿಗೂ ಕೂಡ ಒಂದು ಡೌಟ್ ಇತ್ತು, ಫ್ರೀ ಬಸ್ ಯೋಜನೆ ಇದೆಯಾ ಇಲ್ವಾ, ಇನ್ ಮುಂದೆ ಆಗತ್ತೋ ಇಲ್ಲ ಅನ್ನೋದು, ಅದು ಯಾವುದು ಕೂಡ ಇಲ್ಲ. ಸೊ ಆಧಾರ್ ಕಾರ್ಡ್ ತೋರಿಸ್ಬಿಟ್ಟು ಹೋದ್ರೆ ಆಯ್ತು. ಆದ್ರೆ ಇಲ್ಲಿ ಇನ್ನೊಂದು ಬ್ಯಾಡ್ ನ್ಯೂಸ್ ಏನಂದ್ರೆ, ಆಧಾರ್ ಕಾರ್ಡ್ ಇಲ್ಲದೆ ಇರೋರು ತುಂಬಾ ಜನ ಇದ್ದಾರೆ. ಹಾಗೇನೆ ಗಂಡಸರಿಗೆಲ್ಲರಿಗೂ ಕೂಡ ಟಿಕೆಟ್ ಕೊಟ್ಟೆ ಹೋಗ್ಬೇಕಂದ್ರೆ ಟಿಕೆಟ್ ಅಲ್ಲಿ ಖರ್ಚನ್ನ ಅಮೌಂಟ್ ಅನ್ನ ಕೊಟ್ಟೆ ಪ್ರಯಾಣ ಮಾಡ್ಬೇಕು. ಅವರಿಗೆಲ್ಲರಿಗೂ ಕೂಡ ಬಸ್ಸಿನ ದರವೂ ಕೂಡ ಹೆಚ್ಚಳ ಮಾಡುವಂತ ಸಾಧ್ಯತೆ ಸರ್ಕಾರ ತಂದಿದೆ ಸ್ನೇಹಿತರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಬಸ್ಸಿನ ದರವೂ ಕೂಡ ಹೆಚ್ಚಳ ಆಗ್ತದೆ. ಅಂದ್ರೆ ಈಗ ಏನ್ ನೀವು ಬಿಲ್ ಕೊಡ್ತೀರಲ್ವಾ, ಕಂಡಕ್ಟರ್ಗಳು ನಿಮ್ಗೆ ಟಿಕೆಟ್ ಕೊಡ್ತಾರಲ್ವಾ, ಸೊ ಆ ಬಿಲ್ಲನ್ನು ಕೂಡ ಜಾಸ್ತಿ ಮಾಡುವಂತಹ ಸಂಭವ ಜಾಸ್ತಿ ಇದೆ. ಟಿಕೆಟ್ ದರವನ್ನ ಕೂಡ ಹೆಚ್ಚಳ ಮಾಡ್ತಾ ಇದೆ ಸರ್ಕಾರ. ಯಾಕಂದ್ರೆ ಈಗಾಗಲೇ ಪೆಟ್ರೋಲ್ ಮತ್ತೆ ಡೀಸೆಲ್ ಬೆಲೆಯೂ ಕೂಡ ಹೆಚ್ಚಳ ಆಗಿರೋದ್ರಿಂದ ಸೊ ಟಿಕೆಟಿನ ದರವೂ ಕೂಡ ಹೆಚ್ಚುತ್ತೆ. ಸೊ ಈಗ ಪ್ರೈವೇಟ್ ಬಸ್ಗಳಲ್ಲಿ ಗೌರ್ಮೆಂಟ್ ಬಸ್ಗಿಂತ ಜಾಸ್ತಿನೇ ದುಡ್ಡಿರುತ್ತೆ ಅಂತಾನೆ ಹೇಳ್ಬೋದು. ಈಗ ಗೌರ್ಮೆಂಟ್ ಬಸ್ಗಳಲ್ಲೂ ಕೂಡ ದರವನ್ನ ಹೆಚ್ಚಳ ಮಾಡೋಕ್ಕೆ ನಿರ್ಧಾರವನ್ನ ಕೈಗೊಂಡಿದೆ ಅಂತಾನೆ ಹೇಳ್ಬೋದು. ಬಟ್ ಇನ್ನು ನಿರ್ಧಾರಕ್ಕೆ ಜಾರಿಗೆ ಬಂದಿಲ್ಲ, ಬಟ್ ಡೆಫಿನೆಟ್ಲಿ ಆಗಿ ಜಾರಿ ತಂದೆ ತರ್ತಾರೆ ಅಂತಾನೆ ಹೇಳ್ಬೋದು. ಸೊ ಮಹಿಳೆಯರೆಲ್ಲರೂ ಕೂಡ ಉಚಿತವಾಗಿ ಬಸ್ ಪ್ರಯಾಣವನ್ನ ಮಾಡ್ಬೋದು. ಸೊ ಇದೊಂದು ಗುಡ್ ನ್ಯೂಸ್. ಸರ್ಕಾರದ ಯಾವುದೇ ಗ್ಯಾರಂಟಿಗಳು ಕ್ಯಾನ್ಸಲ್ ಆಗಲ್ಲ, ಗ್ಯಾರಂಟಿಗಳು ಕ್ಯಾನ್ಸಲ್ ಆಗತ್ತೆ ಅಂದ್ಕೊಂಡವರಿಗೆ ಇದೊಂದು ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಎಷ್ಟೋ ಜನ ಗ್ಯಾರಂಟಿಗಳು ಕ್ಯಾನ್ಸಲ್ ಆಗ್ಲಿ ಅಂತ ಅನ್ಕೊಂಡವರು, ಸೊ ನೀವುಗೆ ಈ ಯೋಜನೆಗಳು ಕಂಟಿನ್ಯೂ ಆಗ್ತಾ ಇರೋದು ಖಂಡಿತ ಬೇಜಾರಾಗತ್ತೆ ಅಂತಾನೆ ಹೇಳ್ಬೋದು. ಸಾಕಷ್ಟು ಜನರಿಗೆ ಯೋಜನೆಗಳು ಕಂಟಿನ್ಯೂ ಆಗ್ಲಿ ಇರ್ಲಿ ಅಂತಾನೆ ತುಂಬಾನೇ ಆಸೆ ಪಡ್ತಾ ಇದ್ರು. ಅದೇ ಪ್ರಕಾರವಾಗಿ ನಡೆದಿದೆ, ನನ್ನ ಪ್ರಕಾರವೂ ಕೂಡ ಹೌದು. ಸೊ ಯೋಜನೆಗಳು ಕಂಟಿನ್ಯೂ ಆಗೋದ್ರಿಂದ ಸಾಕಷ್ಟು ಜನ ಮಹಿಳೆಯರಾಗ್ಲಿ ಮನೆಯವರಿಗಾಗ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಎಲ್ಲರಿಗೂ ಕೂಡ ಯೋಜನೆಗಳ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಹಾಗೆ ಸರ್ಕಾರದಿಂದ ಸಿಗುವಂತ ಪ್ರತಿಯೊಂದು ಬೆನಿಫಿಟ್ಗಳನ್ನ ಎಲ್ಲರೂ ಕೂಡ ಪಡ್ಕೋಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ ಸೊ ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ ಅನ್ನೋದು ಅದು ನಿಮ್ಮ ಸ್ವ ಇಚ್ಛೆ ಆಗಿರುತ್ತೆ. ಬಟ್ ಇಲ್ಲಿ ಸರ್ಕಾರದಿಂದ ಸಿಗುವಂತ ಪ್ರತಿಯೊಂದು ಬೆನಿಫಿಟ್ಗಳನ್ನ ಎಲ್ಲರೂ ಕೂಡ ಪಡ್ಕೋಬೇಕು. ಅಂದ್ರೆ ಎಲ್ಲರಿಗೂ ಕೂಡ ಪಡ್ಕೊಳ್ಳುವಂತ ಒಂದು ಹಕ್ಕಿರೋದ್ರಿಂದ ಎಲ್ಲರೂ ಕೂಡ ಯೋಜನೆಗಳ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಕಾಂಗ್ರೆಸ್ ಸರ್ಕಾರ ತಂದಿರ್ಬೋದು, ಬಿಜೆಪಿ ಸರ್ಕಾರ ತಂದಿರ್ಬೋದು, ಸೊ JDS ಸರ್ಕಾರ ತಂದಿರ್ಬೋದು ಯೋಜನೆಗಳನ್ನ, ಬಟ್ ಎಲ್ಲರಿಗೂ ಕೂಡ ಅದನ್ನ ಪಡ್ಕೊಳ್ಳುವಂತ ಹಕ್ಕಿದೆ. ಪ್ರತಿಯೊಬ್ರು ಕೂಡ ಯೋಜನೆಗಳ ಬೆನಿಫಿಟ್ ಅನ್ನ ಪಡ್ಕೊಳ್ಳಿ. ಹಾಗೇನೆ ಸ್ವಲ್ಪ ಮಟ್ಟಿಗೆ ನಿಮ್ಗೂ ಕೂಡ ಸಹಾಯ ಆಗ್ಬೋದು ಅಂತ ನನ್ನ ಉದ್ದೇಶ. ಸೊ ಕೆಲವರಿಗೆ ಬೇಡ ಬೇಡ ಅನ್ನೋರು ಸೊ ಖಂಡಿತ ನಿಮ್ಮ ಇಷ್ಟ ಅದು. ಸೊ ಇದು ನನ್ನ ಅಭಿಪ್ರಾಯ. ಸೊ ಒಬ್ರೊಬ್ರ ಅಭಿಪ್ರಾಯ ಒಂದೊಂದು ರೀತಿ ಇರುತ್ತೆ, ಅದಕ್ಕೋಸ್ಕರ ನಾನು ತಿಳಿಸ್ಕೊಟ್ಟಿರುವಂತದ್ದು. ಸೊ ಈ ವಿಡಿಯೋದಲ್ಲಿ ನಿಮ್ಗೆ gruhalaxmiyojane 11ನೇ ಕಂತಿನ ಹಣ ಜಮಾ ಆಗಿದೆ. ಸೊ ಯಾರಿಗೆ ಬಂದಿದೆ ತಪ್ಪದೆ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ, ಬಂದಿದೆ ಅಂತ. ಹಾಗೆ ಬರ್ದೇ ಇದ್ದವರು ಸೊ ದಯವಿಟ್ಟು ವೆಯ್ಟ್ ಮಾಡಿ, ಖಂಡಿತ ಬರುತ್ತೆ. ಸೊ ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಅನ್ನ ಕೊಡ್ಬೇಕು ಅಂದ್ರೆ ಸ್ನೇಹಿತರೆ, ಮೋದಿ ಸರ್ಕಾರದಿಂದ ಅಂದ್ರೆ ಕೇಂದ್ರ ಸರ್ಕಾರದಿಂದ ಪ್ರತಿ ತಿಂಗಳು 6,000 ಹಣವನ್ನ ಪಡ್ಕೊಳ್ಳುವಂತ ಒಂದು ಹೊಸ ಯೋಜನೆಯನ್ನ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ಮಹಿಳೆಯರು ಮತ್ತೆ ಪುರುಷರು ಇಬ್ರು ಕೂಡ ಅರ್ಜಿಯನ್ನ ಹಾಕಿ ಪ್ರತಿ ತಿಂಗಳು 3,000 ಹೆಂಡತಿ ಹಾಗೆ 3,000 ಅವರ ಹಸ್ಬೆಂಡ್ ಅನ್ನ ಪಡ್ಕೋಬಹುದು. ಸೊ ಈ ಯೋಜನೆ ಹೇಗೆ ಅರ್ಜಿ ಹಾಕೋದು ಅನ್ನೋದನ್ನ ನಾನು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ನಿನ್ನೆಯ ವಿಡಿಯೋ ಹೋಗಿ ಚೆಕ್ ಮಾಡಿ. ಆ ವಿಡಿಯೋದಲ್ಲಿ ಹೋಗಿ ನೀವು ಅರ್ಜಿಯನ್ನ ಹಾಕಿದ್ರೆ ಸೊ ಪ್ರತಿ ತಿಂಗಳು ನೀವು ಕೂಡ 3,000 ಪ್ಲಸ್ 3,000 ಸೇರ್ಬಿಟ್ಟು 6,000 ಹಣವನ್ನ ಪಡ್ಕೊಳ್ಬಹುದು, ಯೋಜನೆ ಬೆನಿಫಿಟ್ ಅನ್ನ ಪಡ್ಕೊಳ್ಬಹುದು ಸ್ನೇಹಿತರೆ. ಸೊ ಈ ವಿಡಿಯೋದಲ್ಲಿ ಏನಾದ್ರೂ ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರ ಜೊತೆಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ಈ ವಿಡಿಯೋನ ದಯವಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಾಗೆ ನನ್ನ ಚಾನಲ್ಗೆ ದಯವಿಟ್ಟು ಎಲ್ಲರೂ ಕೂಡ ಲೈಕ್ ಮಾಡಿ. ಮುಂದಿನ ಇದೇ ರೀತಿ ನಾನು ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.